ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಹೋಬಳಿಯ ಎನ್ ದೇವರಹಳ್ಳಿ ಗ್ರಾಮದಲ್ಲಿ ಶ್ರೀ ಕಂಚಿ ಹೋಬಳಿ ಸ್ವಾಮಿ ಜಾತ್ರೆ ಸಡಗರ ಸಂಬಂಧ ಜರುಗಿತು. ಶ್ರೀ ಕಂಚಿ ಹೋಬಳಿ ಸ್ವಾಮಿ ಮಹಾಸಂಸ್ಥಾನ ಎನ್ ದೇವರಹಳ್ಳಿ ಐನೂರು ವರ್ಷಗಳ ಇತಿಹಾಸ ಇರುವಂತಹ ಈ ಮಹಾಸಂಸ್ಥಾನದಲ್ಲಿ ಬುಡಕಟ್ಟು ಸಂಸ್ಕೃತಿಯ ಆಚರಣೆ. ಶ್ರೀ ಕಂಚಿ ಹೋಬಳಿಯ ಸ್ವಾಮಿ ಮೂರು ಗುಡಿಕಟ್ಟಿನ ಅಜ್ಜನ ಅಣ್ಣ ತಮ್ಮಂದಿರು, ಮೊದಲನೇದಾಗಿ ಯಜಮಾನ ವಂಶಸ್ಥರು, ದಾಸಯ್ಯನ ವಂಶಸ್ಥರು, ಪೂಜಾರಿ ವಂಶಸ್ಥರು ಅವರವರ ಬಿರುದಾವಳಿಯ ಬಾಪ್ತುಗಳಂತೆ ಶ್ರೀ ಕಂಚಿ ಹೋಬಳೇಶ್ವರ ಸ್ವಾಮಿ ದೇವರನ್ನ ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ. ಕಳೆದ ಸುಮಾರು ವರ್ಷಗಳಿಂದ ಪಾಪಿಮುತ್ತೆ ಹೋಳೆಯಲ್ಲಿ ಶ್ರೀ ಕಂಚಿ ಹೋಬಳಿ ಸ್ವಾಮಿ ಗಂಗಾ ಪೂಜೆ, ಹೋಮ, ಹವನ, ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿ ಅಧೂರಿ ಮೆರವಣಿಗೆ ಮೂಲಕ ಗ್ರಾಮಕ್ಕೆ ಕರೆದೊಯ್ದು ಉಡಿ ತುಂಬಿಸಲಾಗುತ್ತದೆ. ಬಹಳಷ್ಟು ಕೋಮಿನ ಅಣ್ಣ ತಮ್ಮಂದಿರು ಶ್ರೀದೇವರ ಆರಾಧನೆ ಮಾಡುತ್ತಿದ್ದಾರೆ. ಮೊನ್ನೆ ಗುರುವಾರ ಶಾಸ್ತ್ರವಾಗಿ ನಮ್ಮ ಮಹಾಸ್ವಾಮಿಗಳ ಅಪ್ಪಣೆಯಂತೆ ಶ್ರೀ ಪೆನ್ನುಬಳಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೂತನ ಪೂಜಾರಿ ಮತ್ತು ದಾಸಯ್ಯನ ಮುದ್ರಿಕೆ ಮೂಡಿಸುವ ಮುಖಾಂತರ ಇಂದು ಅಧಿಕೃತವಾಗಿ ನೂತನ ಪೂಜಾರಿ ದಾಸಯ್ಯ ಪಟ್ಟಾಭಿಷೇಕವನ್ನ ಮಾಡಲಾಗಿದೆ. ಶ್ರೀ ಕಂಚಿ ಹೋಳೇಶ್ವರ ಸ್ವಾಮಿಯ ದೇವರಿಗೆ ಸಾಕಷ್ಟು ದಾನಿಗಳು ಮತ್ತು ಗುಡಿಕಟ್ಟಿನ ಅಣ್ಣ ತಮ್ಮಂದಿರು ದೇವರ ತೂಗು ತೊಟ್ಟಿಲು, ಛತ್ರಿ, ಗರ್ಭಗುಡಿಗೆ ಕಂಚಿನ ಪದಕ, ದಾಸೋಹ ಸೇರಿದಂತೆ ಅನೇಕ ದಾನಿಗಳು ಶ್ರೀ ಸ್ವಾಮಿಗೆ ಭಕ್ತಿಯನ್ನ ಸಮರ್ಪಿಸಿದ್ದಾರೆ ಎಂದು Kundapura S B Thippeswamy Davanagere public voice ಪತ್ರಿಕೆಯೊಂದಿಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಇನ್ನು ಭಾನುವಾರ ಬೆಳಗ್ಗೆ ಶ್ರೀ ಕಂಚಿ ಹೋಬಳಿ ಸ್ವಾಮಿಗೆ ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿ ನಂತರ ಮಣೆವು ಕಾರ್ಯ ನಡೆಯಿತು. ದಾಸೋಹದ ನಂತರ ಜಾತ್ರೆಗೆ ತೆರೆಬಿತ್ತು. Suresh Belagere, N K S T V four news, Chitradurga.
Shri Kanchi Hobala Swami ಮಹಾಸಂಸ್ಥಾನ ಎನ್ ದೇವರಹಳ್ಳಿ ಸುಮಾರು ಐನೂರು ವರ್ಷಗಳ ಇತಿಹಾಸ ಇರುವಂಥ ಈ ದೇವಸ್ಥಾನದ ಮತ್ತು ಕಂಚಿ ಹೋಬಳಿ ಸ್ವಾಮಿ ನೆಲೆಸಿರುವಂಥ ಮಹಾಸಂಸ್ಥಾನದಲ್ಲಿ ಸುಮಾರು ವರ್ಷಗಳಿಂದ ನ್ಯಾಸನಾಯಕರ ಕುಲಕ್ಕೆ ಸೇರಿದಂಥ ಈ ಕಂಚಿ ಹೋಬಳಿ ಸ್ವಾಮಿ ಸಮಸ್ತ ಮೂರು ಅಜ್ಜನ ಗುಡಿಕಟ್ಟಿನ ಅಣ್ಣ ತಮ್ಮಗಳು. ಮೊದಲನೇದಾಗಿ ಯಜಮಾನರ ವಂಶಸ್ಥರು, ಎರಡನೇದಾಗಿ ದಾಸರಯ್ಯನ ವಂಶಸ್ಥರು, ಮೂರನೇದಾಗಿ ಪೂಜಾರಿಗಳ ವಂಶಸ್ಥರು. ಸೊ ಅವರವರ ಬಿರುದಾವಳಿಯಂತೆ ಅವರ ಬಾಬುಗಳನ್ನು ಅನುಸರಿಸುವ ಮುಖಾಂತರ ಈ ಸ್ವಾಮಿಗೆ ಆರಾಧನೆ ಮಾಡ್ತಾ ಬಂದಿರತಕ್ಕಂಥದ್ದು. ಕಳೆದ ಸುಮಾರು ವರ್ಷಗಳಿಂದ ಪೂಜಾರಿ ಪಟ್ಟಾಭಿಷೇಕ ಮಾಡಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಇವತ್ತು ಆಯೋಜನೆಗೊಂಡಿದೆ. ಕಳೆದ ಎರಡು ದಿನಾಂಕಗಳನ್ನು ನಾವು ಹೊರತುಪಡಿಸಿದರೆ ಸೊ ಇವತ್ತು ಈ ಸ್ವಾಮಿಯ ಕೃಪೆ ತೋರಿದ್ದಾರೆ ಅಂತೇಳಿನೇ ನಾವು ಇವತ್ತು ಭಾವಿಸ್ಬೇಕಾಗ್ತದೆ. ಸುಮಾರು ವರ್ಷಗಳಿಂದ ನಾವು ಆ ದೇವರನ್ನ ಗಂಗೆಗೆ ಹೊರಡಂಥ ಸಂದರ್ಭ, ಈ ಪಾಪಿ ಮುತ್ತೆ ಒಳ್ಳೆ ಅಂತ ಹೆಸರು ಆಗಿರ್ತಕ್ಕಂಥ ಈ ಹೊಳೆಯಲ್ಲಿ ಆ ದೇವರಿಗೆ ಆ ಗಂಗೆ ಸ್ನಾನ ಮಾಡಿಸಿ, ಆ ಹೋಮ ಹವನ ಪೂಜೆಗಳನ್ನು ನೆರವೇರಿಸಿ ಆ ದೇವರನ್ನ ಮೆರವಣಿಗೆ ಮುಖಾಂತರ ಆ ಗುಡಿ ದುಂಬತಕ್ಕಂಥ ಒಂದು ಕಾರ್ಯ ಪ್ರವೃತ್ತಿ ನಮ್ಮ ಈ ಸಮಾಜದಲ್ಲಿದೆ.
ಬಹಳಷ್ಟು ಕೋಮಿನ ಅಣ್ಣತಮ್ಮಗಳು ಈ ದೇವಿ ಈ ದೇವರ ಆರಾಧನೆಯನ್ನ ಮಾಡ್ತಿದ್ದಾರೆ. ಏನು ಇವತ್ತು ಹೊಸದಾಗಿ ಮೊನ್ನೆ ಗುರುವಾರ ದಿವಸ ನಾವು ಶಾಸ್ತ್ರೋಕ್ತವಾಗಿ ನಮ್ಮ ಮಹಾಸ್ವಾಮಿಗಳ ಅಪ್ಪಣೆಯಂತೆ ನಾವು ಪೆನ್ನಾಬಳಕ್ಕೆ ಹೋಗಿ ಅಲ್ಲಿ ನೂತನ ಪೂಜಾರಿ ಮತ್ತು ದಾಸಯ್ಯಗಳ ಏನು ಮುದ್ರಿಕೆಯನ್ನ ಮಾಡಿಸೋದ್ರ ಮುಖಾಂತರ ಇವತ್ತು ಅಧಿಕೃತವಾಗಿ ಹೋಮ ಹವನ ಮತ್ತು ಏನು ಗಂಗಿ ಪೂಜೆಯ ಸಮಕ್ಷಮದಲ್ಲಿ ಮತ್ತೆ ದಾಸಯ್ಯ ಮತ್ತು ಪೂಜಾರಿಗೆ ಪಟ್ಟಾಭಿಷೇಕ ಮಹೋತ್ಸವನ ಮಾಡ್ತಕ್ಕಂಥ ಒಂದು ಈ ಸುಸಂದರ್ಭ. ಇವತ್ತು ಸುಮಾರು ನಮ್ಮ ದೇವರಿಗೆ ಸೇರಿರುವಂಥ ಎಲ್ಲ ಹಳ್ಳಿಗಳ ಮತ್ತು ಭಾಗದ ಅಣ್ಣತಮ್ಮಗಳು ಇವತ್ತು ನಮ್ಮ ದೇವರಿಗೆ ಸೇರಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಈ ಸ್ವಾಮಿಯ ಸನ್ನಿಧಿ ಮತ್ತು ಈ ಗಂಗೆಯ ಮತ್ತು ಈ ಹೋಮ ಹವನ ಪೂಜೆಯಲ್ಲಿ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗಿರ್ತಾರೆ. ಈಗ ನಾವು ಏನು ಸ್ವಾಮಿಯ ಮತ್ತು ಆ ಅವ್ರಿಗೇನು ಪೂಜಾರಿ ಮತ್ತು ದಾಸಯ್ಯನ ಪಟ್ಟಾಭಿಷೇಕ ಏನು ಇವತ್ತು ಆಗ್ತೈತೆ ಈ ಹೋಮ ಹವನದ ಮುಖಾಂತರ, ಗಂಗೆ ಪೂಜೆ ಮುಖಾಂತರ ಇವತ್ತು ಆ ನೂತನವಾಗಿ ಹೊಸ ದೇವರ ಪೆಟ್ಟಿಗೆಯನ್ನು ಕೂಡ ನಾವು ಈ ಗಂಗಿ ಪೂಜೆ ಮುಖಾಂತರ ಪುನರ್ಜನೆ ಮತ್ತು ಜೀವಕಾಳನ್ನು ತುಂಬಿಸಿ ಆ ಇಬ್ಬರ ಸಮಕ್ಷಮದಲ್ಲಿ ಮತ್ತು ನಮ್ಮ ಸಮಸ್ತ ಅಣ್ಣತಮ್ಮಗಳು ಮತ್ತು ಸಾರ್ವಜನಿಕರ ಸಮಕ್ಷಮದಲ್ಲಿ ಆ ಬೀದಿ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಆ ಮಧ್ಯರಾತ್ರಿ ಆ ದೇವರನ್ನ ಗುಡಿದುಂಬಿಸುವಂತ ಒಂದು ಕಾರ್ಯ ನಡೀತಾ ಇದೆ. ಅದರ ಜೊತೆಗೆ ಆ ಬೆಳಿಗ್ಗೆ ಏನು ಮಹಾ ಪೂಜೆ ನೆರವೇರೋದ್ರ ಜೊತೆಗೆ ಆ ಮನೆ ಅಂತೇಳಿ ನಮ್ಮ ದಾಸಯ್ಯಗಳ ನೇತೃತ್ವದಲ್ಲಿ ಆ ಆಡತಕ್ಕಂಥ ಒಂದು ಪ್ರವೃತ್ತಿ ನಮ್ಮ ದೇವರಲ್ಲಿದೆ. ತದನಂತರ ಬಂದಿರತಕ್ಕಂಥ ಸಮಸ್ತ ಅಣ್ಣತಮ್ಮಗಳು ಮತ್ತು ಭಕ್ತಾದಿಗಳಿಗೆ ಆ ದಾಸೋಹದ ಒಂದು ಪ್ರವೃತ್ತಿಯನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಇವತ್ತಿನ ಏನು ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಹಲವಾರು ಸಮಾಜದ ಮುಖಂಡರುಗಳು ಮತ್ತು ನಮ್ಮ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರು ಹಲವಾರು ರೀತಿಯ ಆ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಿ ಆ ಒಂದಲ್ಲ ಒಂದು ರೀತಿ ಛತ್ರಿಗಳನ್ನ ಸಮರ್ಪಣೆ ಮಾಡ್ತಕ್ಕಂಥದ್ದು, ಚೌರಿಗಳನ್ನ ಸಮರ್ಪಣೆ ಮಾಡ್ತಕ್ಕಂಥದ್ದು, ಆಮೇಲೆ ಆ ಏನು ದಾಸೋಹದ ದಾನಿಗಳು, ಆಮೇಲೆ ಏನು ಉರುಮೆ ದಾನಿಗಳು, ಛತ್ರಿ ದಾನಿಗಳು, ಆಮೇಲೆ ನಮ್ಮ ಸ್ವಾಮಿಯ ತೂಗ ತೊಟ್ಟಲ ದಾನಿಗಳಿದ್ದಾರೆ. ಆಮೇಲೆ ನಮ್ಮ ಏನು ಗರ್ಭಗುಡಿಗೆ ಬಾಗಿಲಿಗೆ ಕಂಚಿನ ಪದಕವನ್ನ ನೀಡುವಂತ ಕವಚನ ನೀಡುವಂತ ದಾನಿಗಳು ಕೂಡ ಇವತ್ತು ಬಹುತೇಕ ಯಥೇಚ್ಛವಾಗಿ ನಮ್ಮ ಸ್ವಾಮಿಗೆ ಸಮರ್ಪಣೆ ಮಾಡ್ತಿದ್ದಾರೆ. ಸೊ ಅವರೆಲ್ಲರೂ ಕೂಡ ಏನು ನಮ್ಮ ಕಂಚೋಬಳಿ ಸ್ವಾಮಿ ಸಮಸ್ತ ನಮ್ಮ ಮೂರು ಜನ ಅಣ್ಣತಮ್ಮಗಳಿಗೂ ಮತ್ತು ಅಕ್ಕ ತಂಗಿಯರಿಗೂ ಮತ್ತು ಸಾರ್ವಜನಿಕರಿಗೂ ಮತ್ತು ಈ ಸ್ವಾಮಿಯ ಕೃಪೆಗೆ ಪಾತ್ರ ಆಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಆ ಒಳ್ಳೇದನ್ನ ಮಾಡ್ಲಿ, ಆ ಶುಭವನ್ನ ಕೋರ್ಲಿ ಸಮಸ್ತರಿಗೂ. ಆಮೇಲೆ ಮುಂದಿನ ದಿನಗಳಲ್ಲಿ ನಮ್ಮ ಕಂಚೋಬಳು ಸ್ವಾಮಿ ಎಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡ್ಲಿ, ಆ ಉತ್ತಮವಾಗಿ ಅವರ ಎಲ್ಲ ಕಾರ್ಯಗಳು ನಡೀಲಿ ಅಂತ ಈ ಸಂದರ್ಭದಲ್ಲಿ ಏನು ಸ್ವಾಮಿಗಳು ಇವತ್ತು ಹೋಮ ಪ್ರಾರಂಭ ಮಾಡ್ತಿದ್ದಾರೆ. ಈ ಸಮಕ್ಷಮದಲ್ಲಿ ನಾನು ಭಗವಂತನಲ್ಲಿ ಮತ್ತು ಕಂಚೋಬಳು ಸ್ವಾಮಿಯ ಆ ಗುಡಿಗಟ್ಟಿನ ಯಜಮಾನನಾಗಿ ಎಲ್ಲರಿಗೂ ಕೂಡ ಶುಭವನ್ನ ಕೋರ್ತಾ ತಾವು.